Welcome back to my channel. ಸ್ನೇಹಿತರೆ, ಈ ದಿನ ಒಂದು ಒಳ್ಳೆಯ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಈ ಒಂದು ವಸ್ತುವನ್ನು ಯಾರೆಲ್ಲ ದಾನ ಮಾಡ್ತಾರೋ ಅವರ ಜೀವನದಲ್ಲಿ ಎಷ್ಟೇ ಕಠೋರವಾದ ಒಂದು ಕಷ್ಟಗಳು ಪಡ್ತಾ ಇದ್ರೂ ನಮಗೆ ಒಂದು ಒಳ್ಳೆಯ ದಿನಗಳು ಅನ್ನೋದೇ ಇಲ್ಲ ಅಂತ ನೀವೇನಾದರೂ ಮರ್ತಿದ್ರೂ ಈ ವರ್ಷದ ಮೊದಲ ಸಫಲ ಏಕಾದಶಿ ಅಂತ ಕರಿತೀವಿ. ನಮ್ಮ ಕೆಲಸಗಳೆಲ್ಲ ಸಫಲ ಆಗಲು, ನಮ್ಮ ಕನಸುಗಳು ಕೋರಿಕೆಗಳು ಎಲ್ಲ ಸಫಲ ಆಗಲು ಈ ಏಕಾದಶಿ ದಿನ ಈ ಸಣ್ಣ ಕೆಲಸವನ್ನು ಮಾಡಿ. ಇದೇನು ದೊಡ್ಡದಾಗಿ ಏನೂ ಇಲ್ಲ ಸ್ನೇಹಿತರೆ, ಮಹಾವಿಷ್ಣುವಿನ 11 ನಾಮಗಳನ್ನು ಹೇಳಿಕೊಂಡು ಈ ಪುಟ್ಟದಾದ ಒಂದು ವಸ್ತುವನ್ನು ಗೊತ್ತಿಲ್ಲದೆ ಯಾರಿಗೂ ಹೇಳದೆ ನೀವು ಇದನ್ನು ದಾನ ಮಾಡೋದೇ ಆದರೆ ನಿಮ್ಮ ಜೀವನದಲ್ಲಿ ಎಷ್ಟೇ ಕಗ್ಗತ್ತಲು ತುಂಬಿದ್ರೂ, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಮನೆಯಲ್ಲಿ ಬಡತನವಿರಬಹುದು, ಏನೇ ಇದ್ರೂ ಅದೆಲ್ಲ ತೊಲಗೋಗುತ್ತೆ. ವರ್ಷ ಪೂರ್ತಿ ನೀವು ಎಲ್ಲದರಲ್ಲೂ ಸಫಲ ಕಾಣೋದಕ್ಕೆ ಈ ಏಕಾದಶಿ ದಿನ ತುಂಬ ಸೂಕ್ತ ಅಂತ ಹೇಳ್ತೀವಿ. ಸಾಕಷ್ಟು ಜನ ಈ ಒಂದು ದಿನ, ನಮಗೆ ವರ್ಷದಲ್ಲಿ 24 ಏಕಾದಶಿ ಬರುತ್ತೆ. ಅದರಲ್ಲಿ ಮೊನ್ನೆ ಡಿಸೆಂಬರಲ್ಲಿ ನಮಗೆ ಮುಕ್ಕೋಟಿ ಏಕಾದಶಿ ಇತ್ತು. ಅದಕ್ಕೋಸ್ಕರ ಆ ದಿನ ವಿಜೃಂಭಣೆಯಿಂದ ಎಲ್ಲರೂ ಪೂಜೆ ಮಾಡ್ಕೊಂಡಿರ್ತಾರೆ. ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಈ ಹೊಸ ವರ್ಷದಲ್ಲಿ ಹೊಸದಾಗಿ ನಮಗೆ ಮೊದಲನೇ ಏಕಾದಶಿ ಅದು ತುಂಬ ವಿಶೇಷವಾಗಿರುತ್ತೆ. ಈ ದಿನ ನೀವು ದೇವಸ್ಥಾನಕ್ಕೆ ಹೋಗಿ ಸ್ನಾನ ಮಾಡಿ ಈ ಉಪವಾಸ ಇದ್ದು ಈ ಆಚರಣೆಗಳೆಲ್ಲ ನಾವೆಲ್ಲ ಮಾಡ್ಕೊಳ್ತೀವಿ. ಆ ವಾಡಿಕೆ ಕೂಡ ಇದೆ ಸ್ನೇಹಿತರೆ. ಆದರೆ ಈ ಮೆಡಿಸನ್ ತಿನ್ನೋರು, ಆರೋಗ್ಯ ಚೆನ್ನಾಗಿಲ್ಲ ಅನ್ನೋರು, ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಏಜ್ ಆದಂಥವರು, ಇವರೆಲ್ಲನೂ ಉಪವಾಸ ಇರೋದಕ್ಕಾಗೋದಿಲ್ಲ. ಕಾರಣಾಂತರಗಳಿಂದ ನಾವು ಈ ನೆಪಗಳನ್ನೆಲ್ಲ ಹುಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಯಾಕಂದರೆ ಮೆಡಿಸನ್ ತಿನ್ನೋರು, ಆರೋಗ್ಯ ಚೆನ್ನಾಗಿಲ್ಲ ಅನ್ನೋರೆಲ್ಲನೂ ದಯವಿಟ್ಟು ಉಪವಾಸ ಅನ್ನೋದು ನೀವೇನು ಎತ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಶ್ರದ್ಧಾಭಕ್ತಿಯಿಂದ ಇದ್ದು ನೀವು ಉಪವಾಸ ಮಾಡದೇ ಇದ್ರೂ ಚೆನ್ನಾಗಿರುತ್ತೆ. ಈ ದಿನ ನಾನು ಹೇಳ್ತಾ ಇದ್ದೀನಿ ನೋಡಿ, ಹಣತೆ ಇಲ್ಲಿ ನೋಡಿಸ್ತಾ ಇದ್ದೀನಿ. ಮಣ್ಣಿನ ದೀಪ ಎರಡು, ಒಂದು ಜೊತೆ ಅಂತ ಏನು ಹೇಳ್ತೀವಿ, ಒಂದು ಜೊತೆಯನ್ನು ಯಾರಿಗಾದರೂ ನೀವು ಯಾರಿಗೂ ಹೇಳದೆ ಏನಾದರೂ ದಾನ ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಕಠೋರವಾದ ಕಷ್ಟಗಳು, ನಮ್ಮ ಜೀವನ ಕತ್ತಲೆ ತುಂಬಿದೆ, ನಮಗೆ ಯಾರು ಸಹಾಯ ಮಾಡ್ತಾ ಇಲ್ಲ ಅಂತ ನೀವೇನಾದರೂ ನಿರಾಸೆ ಪಡ್ತಾ ಇದ್ದರೆ ಈ ದೀಪಗಳನ್ನು, ಒಂದು ಜೊತೆ ದೀಪವನ್ನು ದಾನ ಮಾಡಿ ಸ್ನೇಹಿತರೆ. ಅವರ ಮನೆಯಲ್ಲಿ ಬೆಳಕಾಗಿ ನೀವು ಹೋದರೆ ನಿಮ್ಮ ಜೀವನದಲ್ಲಿರುವ ಕಗ್ಗತ್ತಲು ಕೂಡ ತೊಲಗೋಗುತ್ತೆ. ಮಹಾವಿಷ್ಣುವು ಪುರಾಣಗಳ ಪ್ರಕಾರ ಹೇಳಿರುವಂಥದ್ದು. ಅದಕ್ಕೋಸ್ಕರ ಈ ಒಂದು ಕೆಲಸನ ನೀವು ಮಾಡಿ ನೋಡಿ. ಅದರ ಜೊತೆ ಸಾಕಷ್ಟು ಮಹಾವಿಷ್ಣುವಿನ ನಾಮಗಳು ಇರೋದ್ರಿಂದ ನಮಗೆ ಈ 11 ನಾಮಗಳು ಯಾರು ಹೇಳ್ಕೊಳ್ತಾರೋ ಈ ದಿನ ಅವರಿಗೆ ಎಂತಹ ಮನೆಯಲ್ಲಿ ಬಡತನ ದಾರಿದ್ರ್ಯ ಇದ್ದರೂ ನಾವು ಏನೇ ಕೈಗೆತ್ಕೊಂಡ್ರೂ ಆ ಕೆಲಸಗಳು ನಮಗೆ ನಿರ್ವಿಘ್ನವಾಗಿ ನೆರವೇರಬೇಕು. ನಮ್ಮ ಮನೆಯಲ್ಲಿ ಎಲ್ಲರೂ ಕುಟುಂಬ ಸಮೇತ ಚೆನ್ನಾಗಿರಬೇಕು, ಆರೋಗ್ಯವಂತರಾಗಿ ನಮ್ಮ ಒಂದು ಕೆಲಸಗಳು ಅಭಿವೃದ್ಧಿ ಹೊಂದಬೇಕು. ನಾವು ನಮ್ಮ ಮಕ್ಕಳಿಗೋಸ್ಕರ ಒಂದು ಏನೋ ಕೈಗೊಂಡಿದ್ದೀವಿ, ಅದು ಸಂಪೂರ್ಣವಾಗಿ ನೆರವೇರಬೇಕು. ಈ ರೀತಿ ಸಾಕಷ್ಟು ಕನಸುಗಳನ್ನ ಕಂಡಿರ್ತೀರ. ಈ ವರ್ಷದ ಮೊದಲನೇ ದಿನ ಅಂದರೆ ಸಫಲ ಏಕಾದಶಿ ದಿನ ನೀವು ಈ ಕೆಲಸಗಳನ್ನ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಎಲ್ಲ ಸಫಲವಾಗುತ್ತೆ ಸ್ನೇಹಿತರೆ. ನೋಡಿ, ಈ ನಾಮಗಳನ್ನು ಕೂಡ ನಾನು ಹೇಳ್ತೀನಿ. 11 ನಾಮಗಳು: ಶ್ರೀಹರಿ, ಪುರುಷೋತ್ತಮ, ಅಚ್ಯುತ, ನಾರಾಯಣ, ಶ್ರೀಕೃಷ್ಣ, ಲಕ್ಷ್ಮೀಪತಾಯಿ, ಶ್ರೀ ಪದ್ಮನಾಭಾಯ, ತ್ರಿವಿಕ್ರಮ, ಶ್ರೀ ಜಗನ್ನಾಥ, ಶ್ರೀಧರಾಯ, ಗೋವಿಂದ. ಈ ನಾಮಗಳನ್ನು 11 ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಡ್ತೀನಿ. ಇದನ್ನು ತಪ್ಪದೇ ನೀವು ಹೇಳ್ಕೊಳ್ಳೋದ್ರಿಂದ ಈ ಕಾರಣಾಂತರಗಳಿಂದ ಈ ಒಂದು ದಿನ ಕೂಡ ನೀವು ಹೇಳ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಈ ವಾರದಲ್ಲಾದ್ರೂ ನೀವು ಈ ವಸ್ತುವನ್ನು ದಾನ ಕೊಟ್ಟು ಈ ನಾಮಗಳನ್ನ ಹೇಳ್ಕೊಳ್ಳಿ ಸ್ನೇಹಿತರೆ. ಈ ದಿನವೇ ಈ ನಾಮಗಳನ್ನ ನಾವು ಹೇಳ್ಕೊಳ್ಳೋದ್ರಿಂದ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿ ಇಬ್ಬರು ಪ್ರಸನ್ನರಾಗಿ ನಮ್ಮ ಮನೆಗೆ ಪ್ರವೇಶ ಆಗುವಂಥದ್ದು ಕೂಡ ಇರುತ್ತದೆ. ಅದಕ್ಕೋಸ್ಕರ ನಮ್ಮ ಕಷ್ಟಗಳೆಲ್ಲ ತೊಲಗೋಗುತ್ತೆ. ಈ ಸಣ್ಣ ಪರಿಹಾರನ ನೀವು ತಪ್ಪದೇ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಕಗ್ಗತ್ತಲು ಏನೇ ಇದ್ರೂ ಅದನ್ನು ಓಡಿಸಬಹುದು. ಇಷ್ಟೇ ಸರಳವಾಗಿ ಸ್ನೇಹಿತರೆ. ತಪ್ಪದೇ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.